ಇದು ಮಣೇವು ಅಂದರೆ ಮಣೇವು ಕುಣಿತ. ಈ ಮಣೇವು ಕುಣಿತ ಅನ್ನುವಂಥದ್ದು ಒಂದು ಧಾರ್ಮಿಕ ಆಚರಣೆಯಾಗಿದೆ. ಸಾಮಾನ್ಯವಾಗಿ ದೇವರ ಉತ್ಸವಗಳಲ್ಲಿ ಈ ಮಣೇವು ಕುಣಿತವನ್ನು ಮಾಡ್ತಾರೆ. ಇದು ಧಾರ್ಮಿಕ ಆಚರಣೆಯೂ ಹೌದು, ಹಾಗೆ ಒಂದು ಜಾನಪದ ಆಚರಣೆಯೂ ಹೌದು, ಮತ್ತು ಇದೊಂದು ಜನಪದ ಕಲೆ ಕೂಡ ಆಗಿದೆ. ಈ ಮಣೇವು ಕುಣಿತದಲ್ಲಿ ಮಧ್ಯದಲ್ಲಿ ಒಂದು ಬಟ್ಟೆಯನ್ನು ಹಾಸಿ, ಬಟ್ಟೆ ಅಂದರೆ ಅದು ಟವಲ್ ಆಗ್ಬೋದು, ಪಂಚೆ ಆಗ್ಬೋದು, ಅಥವಾ ಕಂಬಳಿ ಆಗ್ಬೋದು. ಕಂಬಳಿಯನ್ನು ನೆಲದ ಮೇಲೆ ಹಾಸಿ ಅಲ್ಲಿ ಮೂರು ಕಡೆ ಫಲಹಾರವನ್ನು, ಫಲಹಾರ ಅಂದರೆ ಪುರಿ ಮತ್ತು ಈ ಬಾಳೆಹಣ್ಣಿನ ಮಿಶ್ರಣ, ಈ ರೀತಿಯ ಮೂರು ಗುಡ್ಡೆಯನ್ನು ಇಟ್ಟು ಸುತ್ತ ಇಬ್ಬರು, ನಾಲ್ಕು ಜನ, ಐದು ಜನ, ಎಂಟತ್ತು ಜನ ಕುಣಿತಾ ಹೋಗ್ತಾರೆ. ಈ ಕುಣಿತಕ್ಕೆ ಸರಿಯಾಗಿ ಉರುಮೆ ಅಥವಾ ವಾಲ್ಗ ಅಥವಾ ಅರೆ ಅಂತ ಹೇಳ್ತಾರಲ್ಲ, ಆ ವಾದ್ಯವನ್ನು ನುಡಿಸ್ತಾರೆ. ಈ ಉರುಮೆ, ವಾಲ್ಗ ಅಥವಾ ಅರೆಯ ಒಂದು ವಿಶಿಷ್ಟತೆ ಏನಂದರೆ ಅದು ಒಂದು ಕಡೆ ಶ್ರುತಿಯನ್ನು, ಶ್ರುತಿಯ ನಾದವನ್ನು ಹೊರಡಿಸ್ತಿರ್ತದೆ, ಮತ್ತೊಂದು ಕಡೆ ಲಯವನ್ನು ಕೊಡ್ತಾ ಇರ್ತದೆ. ಈ ಲಯ ಮತ್ತು ಶ್ರುತಿಗೆ ತಕ್ಕನಾಗಿ ಕುಣಿಯುವಂಥದ್ದೇ ಈ ಮಣೇವು ಕುಣಿತ ಆಗಿದೆ. ನೀವಿಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಇದು ಚೌಕದ ಮಣೇವು. ಇದು ಭಾಳ ವಿಶಿಷ್ಟವಾದಂತಹ ವಿಭಿನ್ನವಾದಂತಹ ಮಣೇವು ಕುಣಿತ ಆಗಿದೆ. ಈ ಚೌಕದ ಮಣೇವು ಅನ್ನುವಂಥದ್ದು ಸಾಮಾನ್ಯವಾಗಿ ಚೌಕ ಇಲ್ಲದೆ ಸಿಂಗಲ್ ಬಟ್ಟೆ ಹಾಸಿ ಕುಣಿತಾರೆ, ಅದು ಸಾಮಾನ್ಯವಾಗಿ ಎಲ್ಲ ಕಡೆ ಮಾಡ್ತಾರೆ. ಈ ಚೌಕದ ಮಣೆವು ಭಾಳ ವಿಶೇಷವಾದದ್ದು. ಈ ಇಲ್ಲಿ ಇಡೀ ಈ ವಿಡಿಯೋದಲ್ಲಿ ಈ ಚೌಕದ ಮಣೆವನ್ನು ನೀವು ನೋಡ್ಬೋದಾಗಿದೆ. ಈ ಮಣೇವು ಕುಣಿತ ಎಲ್ಲ ಸಮುದಾಯಗಳಲ್ಲೂ ಧಾರ್ಮಿಕ ಆಚರಣೆಗಳಲ್ಲೂ ಇದೆ. ಆದರೆ ಹೆಚ್ಚಾಗಿ ಇದು ಕಾಡುಗೊಲ್ಲ, ಬುಡಕಟ್ಟು ಕಾಡುಗೊಲ್ಲ ಸಮುದಾಯದಲ್ಲಿ ಹೆಚ್ಚು ವೈವಿಧ್ಯಮಯವಾಗಿ ಮತ್ತು ಲಯಬದ್ಧವಾಗಿ ಇರ್ತದೆ. ಇಲ್ಲಿ ಏನು ನಡೀತಾ ಇದೆಯಲ್ಲ, ಇದು ಚೌಕದ ಮಣೇವು ಕುಣಿತ. ಈ ಚೌಕದ ಮಣೇವು ಕುಣಿತದ ಈ ಪೂರ್ತಿ ವಿಡಿಯೋವನ್ನು ನೀವು ನೋಡಿದರೆ ಇದು ಹೆಚ್ಚು ನಿಮಗೆ ಅರ್ಥ ಆಗ್ತದೆ ಅಥವಾ ಗ್ರಹಿಸಲಿಕ್ಕೆ ಸಾಧ್ಯವಾಗ್ತದೆ ಅಂತೇಳಿ ನಾನಾದರೂ ಭಾವಿಸಿದ್ದೀನಿ. ಆದ್ದರಿಂದ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಹೆಚ್ಚು ಇಷ್ಟವಾಗಿದ್ದರೆ ಇದಕ್ಕೆ ಒಂದು ಲೈಕ್ ಕೊಡಿ, ಮತ್ತು ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.